Hi hello ಸ್ನೇಹಿತರೆ, welcome back to my YouTube channel I M S Kannada. ತುಂಬ ಹಿಂದೆ ಭಾಗ್ಯಪುರ ಅನ್ನೋ ಒಂದು ಊರಲ್ಲಿ ಜಾನ್ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಯಾವ ಥರ ವ್ಯಕ್ತಿ ಅಂದರೆ ಅನ್ನೋಷ್ಟು ಹೃದಯವಂತ ಮತ್ತೆ ಪ್ರಾಮಾಣಿಕ ಆಗಿರ್ತಾನೆ. ಅವನು ಅವ್ರಿವ್ರ ಹತ್ರ ಕೂಲಿ ಕೆಲಸ ಮಾಡ್ಕೊಂಡಿದ್ರು ತೃಪ್ತಿಯಿಂದಾನೇ ಜೀವನ ಮಾಡ್ತಾ ಇದ್ದ. ಜಾನ್ ಒಂದಿನ ಕೆರೆ ಪಕ್ಕದಲ್ಲಿರೋ ರೋಡಲ್ಲಿ ನಡ್ಕೊಂಡು ಬರ್ತಿದ್ದ. ಅಲ್ಲಿ ಸಡನ್ ಆಗಿ ಅನ್ನೋ ಥರ ಒಂದು ಸೀನ್ ನಡೆಯುತ್ತೆ. ಒಂದು ದೊಡ್ಡ ಮೀನು ರೋಡ್ ಮೇಲೆ ಹಾರ್ ಬಿದ್ದು ಮತ್ತೆ ಕೆರೆ ಒಳಗೆ ಹೋಗೋಕ್ಕೆ ಟ್ರೈ ಮಾಡ್ತಿರುತ್ತೆ. ಆದ್ರೂ ಅದ್ರ ಕೈಲಿ ನೀರೊಳಗೆ ಹೋಗೋಕ್ಕೆ ಆಗದೆ ವಿಲ ವಿಲ ಅಂತ ಒದ್ದಾಡ್ತಿರುತ್ತೆ. ಅದನ್ನ ನೋಡಿ ಜಾನ್ಗೆ ಪಾಪ ಅನ್ಸುತ್ತೆ. ಅವ್ನ ಮೀನಿಗೆ ಹೆಲ್ಪ್ ಮಾಡೋಕೆ ಹೋಗೋ ಅಷ್ಟರಲ್ಲಿ ಅಲ್ಲೇ ಇದ್ದ ಮೀನ್ ಹಿಡಿಯೋನೊಬ್ಬ, ಆಹಾ, ತಿಂಗ್ಳುಗಟ್ಲೆ ಬಲೆ ಹಾಕಿದ್ರೂ ಇಂಥ ಮೀನ್ ಸಿಗಲ್ಲ, ಸಂತೆಗೆ ತಗೊಂಡು ಹೋದ್ರೆ ಜಾಸ್ತಿ ದುಡ್ಡಿಗೆ ಮಾರ್ಬೋದು ಅಂತ ಆ ಮೀನ್ನ ಹಿಡಿಯಕ್ಕೆ ಬರ್ತಾನೆ. ಆದರೆ ಜಾನು ಮೀನ್ ಹಿಡಿಯೋನ್ನ ತಡಿತಾನೆ. ಅವರಿಬ್ರು ಮಧ್ಯೆ ಮಾತಿನ ಜಗಳ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ಗೆ ಜಾನು ಅವತ್ತೇನೆಲ್ಲ ಸಂಪಾದನೆ ಮಾಡಿದ್ನೋ ಅದನ್ನೆಲ್ಲ ಆ ಮೀನು ಹಿಡಿಯೋನ್ಗೆ ಕೊಟ್ಟ ಮೇಲೇನೆ ಅವನು ಅಲ್ಲಿಂದ ಗೊಣಕೊಂಡು ಹೋಗ್ತಾನೆ. ಆಮೇಲೆ ಜಾನ್ ನಿಧಾನವಾಗಿ ಆ ಮೀನನ್ನ ಕೆರೆ ಒಳಗಡೆ ಬಿಡ್ತಾನೆ. ಕೆರೆ ಒಳಗೆ ಹೋದ ತಕ್ಷಣ ಆ ಮೀನು ಅನ್ಕೊಂಡು ಮಾಯ ಆಗುತ್ತೆ. ಈ ಕಡೆ ಜಾನು ಖಾಲಿ ಕೈಯಲ್ಲಿ ಮನೆಗೆ ವಾಪಸ್ ಹೋಗ್ತಾನೆ. ಅವತ್ತು ರಾತ್ರಿ ಊಟ ಮಾಡೋಕ್ಕೂ ಏನೂ ಇರಲಿಲ್ಲ ಅವನಿಗೆ. ಮನೆ ಅಕ್ಕಪಕ್ಕದವರು ಅವ್ನು ಮಾಡಿದ ಕೆಲಸಕ್ಕೆ
ಇದು ಬೇಕಿತ ಮಗನೇ.
ಅಂತ ಆಡ್ಕೋತಾರೆ. ಇದಾಗಿ ಒಂದು ವಾರ ಇರ್ಬೋದು. ಜಾನ್ ಕೆಲಸ ಮಾಡ್ತಿರೋ ಊರಿನ ಶ್ರೀಮಂತ ಮುಸ್ತಫಾ ಮನೆಯಲ್ಲಿ ಕಳ್ತನ ಆಗುತ್ತೆ. ಕಳೆದೋಗಿರೋ ವಸ್ತುಗಳಲ್ಲಿ ಮುಸ್ತಫಾ ಅವ್ರ ಮನೆಯ ತಲೆ ತಲಾಂತರಗಳಿಂದ ಕಾಪಾಡ್ಕೊಂಡು ಬಂದಿದ್ದ ಒಂದು ಉಂಗುರನೂ ಕಳೆದೋಗಿರುತ್ತೆ. ಅದು ಕಾಸ್ಟ್ಲಿ ಉಂಗುರನೂ ಆಗಿರುತ್ತೆ. ಮುಸ್ತಫಾ ಊರೆಲ್ಲ ಹುಡುಕಿದ್ರೂ ಕಳ್ಳ ಸಿಗೋದೇ ಇಲ್ಲ. ಜಾನ್ ಈ ವಿಷಯ ಕೇಳಿ ತುಂಬ ಬೇಜಾರು ಮಾಡ್ಕೋತಾನೆ. ಒಂದಿನ ಕೆಲಸ ಮುಗಿಸಿ ಜಾನ್ ಕೆರೆ ಏರಿ ಮೇಲೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವನ್ನ ಯಾರೋ ಕರೆದ ಹಾಗಾಗುತ್ತೆ. ಜಾನ್ ನೀರ್ ಕಡೆ ನೋಡಿದ್ರೆ ಅವತ್ತು ಅವ್ನು ಸೇವ್ ಮಾಡಿದ ಮೀನು ನೀರಲ್ಲೇ ತಲೆ ಎತ್ತಿ ಮಾತಾಡ್ತಿರುತ್ತೆ. ಜಾನ್ಗೆ ನಂಬಕ್ಕೇನೆ ಆಗಲ್ಲ. ಆವಾಗ ಮೀನು ಜಾನ್ ಕಡೆ ನೋಡ್ಕೊಂಡು, ಅಯ್ಯ, ನೀನ್ ಅವತ್ತು ನನ್ನ ಪ್ರಾಣ ಕಾಪಾಡ್ದೆ, ಅದ್ರ ಋಣ ತೀರ್ಸೋ ಟೈಮು ಹತ್ರ ಬಂದಿದೆ ಅಂತ ಹೇಳಿ ಒಂದು ಉಂಗುರನ ಜಾನ್ ಕೈಯಲ್ಲಿಡುತ್ತೆ. ಅದನ್ನ ನೋಡಿದ ತಕ್ಷಣ ಜಾನ್ಗೆ ಮತ್ತೆ ಅಂತ ಶಾಕ್ ಆಗುತ್ತೆ. ಅದು ಅವ್ರ ಓನರ್ ಮುಸ್ತಫಾ ಅವ್ರ ಉಂಗುರ ಆಗಿರುತ್ತೆ. ಆವಾಗ ಮತ್ತೆ ಮೀನು ಹೇಳುತ್ತೆ, ಹೆದರ್ಕೋಬೇಡ, ಒಂದು ಕಾಗೆ ಈ ಉಂಗುರನ ಕತ್ಕೊಂಡು ಹಾರು ಹೋಗ್ತಾ ಇತ್ತು, ದಾರಿ ಮಧ್ಯೆ ಅದಕ್ಕೆ ಸುಸ್ತಾಗಿ ಬಾಯಿ ತೆಗೆದಾಗ ಈ ಉಂಗುರ ಕೆರೆಗೆ ಬಿತ್ತು ಅಂತ ಹೇಳಿ ನಡೆದಿದ್ನೆಲ್ಲ ಜಾನ್ಗೆ ಹೇಳುತ್ತೆ.
ಇದನ್ನೆಲ್ಲ ಕೇಳಿದ ಮೇಲೇನೆ ಜಾನು ಆ ಉಂಗುರನ ಅವನ ಜೇಬಲ್ಲಿ ಇಟ್ಕೊಂಡು ಅವ್ರ ಓನರ್ ಹತ್ರ ಹೋಗಿ ಹುಷಾರಾಗಿ ಕೊಡ್ತಾನೆ. ಅದನ್ನ ನೋಡಿ ಅವ್ರ ಓನರ್ ಮುಸ್ತಫಾ ಸಖತ್ ಖುಷಿಯಾಗಿ ಜಾನ್ಗೆ ಪ್ರೈಸ್ ಕೊಟ್ಟಿದ್ದಲ್ದೇನೆ ಅವ್ರ ಮನೆಯಲ್ಲಿ ಒಂದು ಒಳ್ಳೆ ಕೆಲಸನೂ ಕೊಡ್ತಾನೆ. ಇದರಿಂದ ಜಾನು ಖುಷಿಯಾಗಿರ್ತಾನೆ. ಹೀಗೇನೆ ನಾವೊಬ್ರಿಗೆ ಸಹಾಯ ಮಾಡಿದ್ರೆ ಆ ದೇವರು ನಮ್ಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಮಾಡ್ತಾನೆ.